Yeah, stop.
ಸ್ನೇಹಿತರೆ, ನೀವಲ್ಲಿ ಬೋರ್ಡ್ ನೋಡ್ತಾ ಇರ್ಬೋದು, ಒಡೆಯರ್ ಪಾಳ್ಯ ಅಂಥೇಳಿ. ಎಸ್ ಸ್ನೇಹಿತರೆ, ಇದು ಒಡೆಯರ್ ಪಾಳ್ಯ. ಒಡೆಯರ್ ಪಾಳ್ಯ ಒಂದು ಚಿಕ್ಕ ಹಳ್ಳಿ ಅಲ್ಲ, ದೊಡ್ಡ ಸಿಟಿಯಾಗಿ ಬದಲಾಗಿದೆ. ನನಗೊಂದು ವಿಶೇಷ ಅಂತ ಅನಿಸ್ತು ಈ ಹಳ್ಳಿನ ವಿಡಿಯೋ ಮಾಡಬೇಕು ಅಂಥೇಳಿ. ಯಾಕೆಂದರೆ ಒಡೆಯರ್ ಪಾಳ್ಯದ ಜನರು ಎಷ್ಟು ಮೆಚ್ಯೂರ್ಡ್ ಆಗಿದ್ದಾರೆ, ಆಮೇಲೆ ಯಾವ ರೀತಿ ಬಿಸ್ನೆಸ್ಸನ್ನು ಮಾಡ್ತಿದ್ದಾರೆ ಅಂತಂದರೆ ನಿಜಕ್ಕೂ ನಿಮ್ಗೆ ಆಶ್ಚರ್ಯ ಅನಿಸ್ಬೋದು. ಇಲ್ಲಿ ಟಿಬೇಟಿಯನ್ ರೆಫ್ಯೂಜೀಸ್ ಬಂದರೂ ಕೂಡ ಟಿಬೇಟಿಯನರಿಂದ ಇವ್ರು ಕಲ್ತಿದ್ದು ಸಾಕಷ್ಟಿದೆ, ಇವರಿಂದ ಟಿಬೇಟಿಯನ್ರು ಕಲ್ತಿದ್ದು ಸಾಕಷ್ಟಿದೆ ಅಂತ ಹೇಳ್ಬೋದು. ಯಾಕೆಂದರೆ ನೀವು ಈ ಕಡೆ ಎಲ್ಲ ಬಿಲ್ಡಿಂಗ್ಸ್ಗಳನ್ನ ನೋಡ್ತಿದ್ರೆ ಒಂದು ಹಳ್ಳಿಯಲ್ಲಿ ಈ ರೀತಿ ಮನೆಗಳು ನಿರ್ಮಾಣ ಆಗತ್ತಾ, ಈ ರೀತಿ ಕಾಂಪ್ಲೆಕ್ಸ್ಗಳು ನಿರ್ಮಾಣ ಆಗತ್ತಾ? ನೀವು ನಂಬೋದಿಲ್ಲ. ಬೆಂಗಳೂರಲ್ಲಿ ಮೋರು ಶಾಪಿಂಗ್ ಮಾಲ್ ಯಾವ ರೀತಿ ಇದೆ, ರಿಲಯನ್ಸ್ ಟ್ರೆಂಡ್ಸ್ ಯಾವ ರೀತಿ ಇದೆ, ಆ ರೀತಿಯ ಶಾಪಿಂಗ್ ಮಳಿಗೆಗಳು ಇಲ್ಲಿದ್ದಾವೆ. ತರಕಾರಿ ಮಳಿಗೆ ಆಗಿರ್ಬೋದು, ಫ್ರೆಶ್ ಫಾರ್ಮ್ಸ್ ಆಗಿರ್ಬೋದು. ಇಲ್ಲಂತೂ ನೀವು ನೀವು ನಂಬಲ್ಲ, ಚಿಕನ್ ಅಂಗಡಿಗಳಂತೂ ಒಂದು ಐವತ್ತರವತ್ತು ಚಿಕನ್ ಅಂಗಡಿಗಳಿದೆ. ಸೊ ಅಷ್ಟು ಜನರು ಇಲ್ಲಿ ಟಿಬೇಟಿಯನ್ಸು ಅಷ್ಟು ನಾನ್ ವೆಜ್ನ ಯೂಸ್ ಮಾಡ್ತಾರೆ. ಸೊ ಅದಕ್ಕಾಗಿಯೇ ದೊಡ್ಡ ದೊಡ್ಡ ಅಂಗಡಿಗಳು ಇಲ್ಲಿದ್ದಾವೆ. ನೀವಲ್ಲಿ ನೋಡ್ಬೋದು. ಬೇಕ್ರಿ, ನೀವು ಯಾವ್ದಾದ್ರು ಹಳ್ಳಿಯಲ್ಲಿ ಇಷ್ಟು ದೊಡ್ಡ ಬೇಕ್ರಿ ನೋಡಿದ್ದೀರಾ? ನೋಡಿ ಅಲ್ಲಿ ಹೆಚ್ಚು ಕಡಿಮೆ ಸಖತ್ ದೊಡ್ಡ ಬೇಕ್ರಿ. ಈ ಕಡೆ ನೋಡ್ಬೋದು, ಇಲ್ಲೂ ಚಿಕನ್ ಅಂಗಡಿಗಳೇ, ಸಾಕಷ್ಟು ಚಿಕನ್ ಅಂಗಡಿಗಳು, ಇಲ್ಲಂತೂ ಬೇಕ್ರಿಗಳು. ಮತ್ತು ಈ ಕಡೆ ಹೋದ್ರಂತೂ ನಿಮಗೆ ಪೆಟ್ರೋಲ್ ಬಂಕು, ಇಲ್ಲೇ ಒಂದು ಹಳ್ಳಿಯಲ್ಲೇ ಒಂದು ಪೆಟ್ರೋಲ್ ಬಂಕ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಇದು ಇದು ಯಾವ ಹೈವೇಗೂ ಕನೆಕ್ಟ್ ಆಗಲ್ಲ ಸ್ನೇಹಿತರೆ. ನೀವು ಅಂದ್ಕೊಂಡಿರ್ಬೋದು ಎಲ್ಲ ಕಡೆ ಇರುತ್ತೆ ಪೆಟ್ರೋಲ್ ಬಂಕು ಮತ್ತು ಬೇಕ್ರಿಗಳು ಅಂಥೇಳಿ ಒಂದು ಹೋಬ್ಳಿ ಮಟ್ಟದಲ್ಲಿ ಓಕೆ, ಆದರೆ ಒಂದು ಹಳ್ಳಿ ಮಟ್ಟದಲ್ಲಿ ಈ ರೀತಿ ಸಾಧ್ಯನೇ ಇಲ್ಲ. ಯಾಕೆಂದರೆ ಈ ಹಳ್ಳಿ ಟಿಬೇಟಿಯನ್ಸ್ ಹೆಚ್ಚು ಕಡಿಮೆ ಎಂಟುನೂರು ಕಮ್ಯುನಿಟಿಗಳಿದೆ. ಆ ಎಂಟುನೂರು ಕಮ್ಯುನಿಟಿಗಳಿಗಾಗಿ ಹೇಳಿ ಮಾಡಿಸಿರೋ ರೀತಿಯಲ್ಲಿದೆ. ಆದರೆ ಅವ್ರು ಯಾರೂ ನಾಡಲಿಲ್ಲ, ಈ ಎಲ್ಲ ಕಾಡಂಚಿನ ಪ್ರದೇಶದಲ್ಲಿರ್ಬೋದು. ನೀವು ಇಲ್ಲಿ ನೋಡ್ಬೋದು ಬಿ ಆರ್ ಫ್ರೆಶ್ ಮಾರ್ಟ್. ಈ ರೀತಿ ಮಾರ್ಟ್ ಹಳ್ಳಿಗಳಲ್ಲಿ ನೀವು ನೋಡೋಕೆ ಸಾಧ್ಯನೇ ಇಲ್ಲ. ಆ ಮಟ್ಟಕ್ಕೆ ಒಡೆಯರ್ ಪಾಳ್ಯ ಇವತ್ತು ಬೆಳೆದಿದೆ ಅಂತ ಹೇಳ್ಬೋದು. ಬನ್ನಿ, ಅವ್ರನ್ನ ಹೋಗಿ ಮಾತಾಡಿಸ್ತೀನಿ. ಟಿಬೇಟಿಯನ್ಸ್ ಎಲ್ಲ ಇದಾರೆ ಇಲ್ಲಿ. ಶಾಪಿಂಗ್ ಮಾಲ್ ಇದ್ದಂಗಿದೆ, ತರಕಾರಿ ಅಂಗಡಿ. ಇದೇನು ಇಷ್ಟೊಂದು ಕ್ರೌಡೆಡ್ ಪ್ಲೇಸು ಇಲ್ಲಿ ನೋಡಿ.
ನೋಡಿ ಆಕರ್ಷ್, ಟಿಬೆಟಿಯನ್ಸ್.
ಹ್ಞೂ ಹೌದು, ಯಾಕೆಂದರೆ ನೀವಲ್ಲಿ ನೋಡ್ಬೋದು ಟಿಬೇಟಿಯನ್ಸ್ ವಸ್ತುಗಳನ್ನ, ಅವ್ರ ದಿನನಿತ್ಯದ ಬಳಕೆಯ ವಸ್ತುಗಳನ್ನ ಪರ್ಚೇಸ್ ಮಾಡ್ತಿದ್ದಾರೆ. ಈ ರೀತಿ ಶಾಪಿಂಗ್ ಕ್ಲಾಮ್ ಶಾಪಿಂಗ್ ಕಾಂಪ್ಲೆಕ್ಸ್ ಆಗಿರ್ಬೋದು, ಶಾಪಿಂಗ್ ಸೆಂಟರ್ಸ್ ಆಗಿರ್ಬೋದು, ಒಡೆಯರ್ ಪಾಳ್ಯದಲ್ಲಿ ಒಂದು ನಾಲ್ ನಾಲ್ಕೈದು ಇದೆ. ಇದು ಇಷ್ಟೊಂದು ಡೆವಲಪ್ ಆಗಿದೆ ಒಡೆಯರ್ ಪಾಳ್ಯ ಅಂತಂದರೆ ಅದಕ್ಕೆಲ್ಲ ಕಾರಣ ಇಲ್ಲಿರುವಂತಹ ಟಿಬೆಟಿಯನ್ ಕ್ಯಾಂಪ್ಸು. ಬನ್ನಿ ಅವ್ರನ್ನ ಮಾತಾಡಿಸ್ತೀನಿ, ಅವರು ಏನು ಹೇಳ್ತಾರೆ ಒಡೆಯರ್ ಪಾಳ್ಯದ ಡೆವಲಪ್ಮೆಂಟ್ ಬಗ್ಗೆ, ಹಾಗೆ ಇಲ್ಲಿರುವಂಥ ಜನಗಳ ಬಗ್ಗೆ, ಈ ಟಿಬೇಟಿಯನರು ಹೇಗೆ ನಮ್ಮ ಕನ್ನಡಿಗರನ್ನ ಮಾತಾಡಿಸ್ತಾರೆ, ಅವರಿಗೆ ಲ್ಯಾಂಗ್ವೇಜ್ ಬರುತ್ತಾ ಇಲ್ವಾ ಎಲ್ಲ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನನಗಂತೂ ಭಾಳ ಎಕ್ಸೈಟಿಂಗ್ ಆಗಿದೆ ಈ ವಿಡಿಯೋ ಮಾಡೋದಕ್ಕೆ. ಬನ್ನಿ ಸ್ನೇಹಿತರೆ, ಒಂದು ಹೊಸ ಟಿಬೇಟಿಯನ್ ಪ್ರಪಂಚಕ್ಕೆ ನಾನು ನಿಮ್ಮನ್ನು ಇವತ್ತು ಕರ್ಕೊಂಡು ಹೋಗ್ತಿದ್ದೀನಿ. ಅದೆಲ್ಲಿದೆ ಅನ್ಕೊಂಡ್ರಾ? ನಾನು ಯಾವುದೋ ಹೊಸ ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ ಅನ್ಕೊಂಡ್ರಾ? ಇಲ್ಲ ಸ್ನೇಹಿತರೆ, ನಾನು ಕರ್ಕೊಂಡು ಹೋಗ್ತಾ ಇರೋದು ಕರ್ನಾಟಕದ ಕೊಳ್ಳೇಗಾಲದಲ್ಲಿರುವಂತಹ ಒಂದು ಟಿಬೇಟಿಯನ್ ಕ್ಯಾಂಪ್. ಮೂರು ಸಾವಿರ ಎಕರೆಯಲ್ಲಿ ಟಿಬೇಟಿಯನರಿದ್ದಾರೆ. ಅವರೆಲ್ಲರನ್ನು ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಅದೆಲ್ಲದಕ್ಕಿಂತ ಮುಂಚೆ ಇಲ್ಲಿ ಈ ಹಳ್ಳಿಯ ಒಂದು ಡೆವಲಪ್ಮೆಂಟ್ನ ನಾವು ನೋಡಲೇಬೇಕು, ನೀವು ಕೂಡ ನೋಡಲೇಬೇಕು. ಏಕೆಂದರೆ ಈ ವಿಷಯ ಭಾಳ ಇಂಪಾರ್ಟೆಂಟು. ನಾನೊಬ್ರನ್ನ ಸುಮ್ಮನೆ ಅಲ್ಲಿ ಮಾತಾಡಿಸ್ದೆ, ಅವ್ರು ಹೇಳ್ದಂಥ ವಿಷಯ ನನಗೆ, ಸರ್ ನಮ್ಮ ಹಳ್ಳಿ ಇವತ್ತೇನಾದರೂ ಉದ್ಧಾರ ಆಗಿದೆ ಅಂತಂದರೆ, ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿದೆ ಅಂದರೆ that is because of Tibetans ಅಂತಂದರು. ಸೊ ಹಾಗಾಗಿ ನಾನು ಇಲ್ಲಿರೋರ್ನ ಮಾತಾಡಿಸ್ಬೇಕು ಅಂತ ಹೇಳಿ ಹೊರಟಿದ್ದೀನಿ. ಬನ್ನಿ ಹೋಗೋಣ. ಸಖತ್ ಧೂಳು, ರೋಡ್ಗಳೆಲ್ಲ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಆಗ್ತಿದೆ. ನಿಮಗೆ ಇಲ್ಲಿ ಗೊತ್ತಿರೋಂಗೆನೆ ಪಿ ಡಬ್ಲ್ಯೂ ಡಿಯಿಂದ ನೂರಾರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಹೊಸದಾಗಿ ರೋಡು ನಿರ್ಮಾಣ ಮಾಡೋಕ್ಕೆ. ಇಷ್ಟು ಡೆವಲಪ್ಮೆಂಟ್ ಆಗಿದೆ ನಮ್ಮ ಈ Odeyarpalya. Odeyarpalya shopping complex. Welcome to Odeyarpalya. So is also I guess a Tibetan.
<laughs> Yes, I am right.
Yeah, I think you know Kannada very well.
No, <laughs> not much.
Not much, ಸ್ವಲ್ಪ ಸ್ವಲ್ಪ ಬರುತ್ತೆ.
ಸ್ವಲ್ಪ ಸ್ವಲ್ಪ ಬರ್ತದೆ, but ಜಾಸ್ತಿ ಬೇಡ.
ಓಕೆ, ನೋಡಿ ಇವ್ರಿಗೂ ಕೂಡ ಕನ್ನಡ ಬರುತ್ತೆ. ಇಲ್ಲಿರೋ ಪ್ರತಿಯೊಬ್ಬರು ಟಿಬೇಟಿಯನ್ರು ಹಿಂದಿ ಅಂತೂ ಸಾಮಾನ್ಯವಾಗಿ ಮಾತಾಡೇ ಮಾತಾಡ್ತಾರೆ, ಅದ್ರ ಜೊತೆ ಕನ್ನಡ ಅಂತೂ ಫಿಫ್ಟಿ ಪರ್ಸೆಂಟ್ ಬಂದೇ ಬರುತ್ತೆ
ಮ್ಯಾಕ್ಸಿಮಮ್ ಬರುತ್ತೆ ಸರ್.
ಅಲ್ವಾ ಸರ್? ಓಕೆ, ನೀವು ಎಷ್ಟು ವರ್ಷದಿಂದ ಅಂಗಡಿ ನಡೆಸ್ತಾ ಇದ್ದೀರಾ ಇಲ್ಲಿ?
ಸರ್ ಇವಾಗ ಒನ್ ಆ್ಯಂಡ್ ಹಾಫ್ ಇಯರ್ ಆಗಿದೆ.
ಒನ್ ಆ್ಯಂಡ್ ಹಾಫ್ ಇಯರ್. ಮುಂಚೆ?
ಮುಂದೆ ಕೊರೋನಾ ಬರೋಕ್ಕೂ ಮುಂಚೆ ಬೆಂಗಳೂರಲ್ಲಿ ಇದ್ದು, ಅಲ್ಲಿ ವರ್ಕ್ ಮಾಡ್ತಾಯಿದ್ದು.
ಓ
ಕೊರೋನಾ ಬಂದಮೇಲೆ ಆಮೇಲೆ ಊರಲ್ಲಿ ಸೆಟ್ಲ್ ಆಗಿದ್ದು ಅಷ್ಟೇ. ಸರ್ ನಮ್ಮದು ಇದೇ ಊರೇ, ಲೋಕಲೇನೆ,
ಓಕೆ, ಓ ನೀವು ಇಲ್ಲೇ ಒಡೆಯರ್ಪಾಳ್ಯದವ್ರೆ. ಓಕೆ, ಈ ರೀತಿ ಒಂದು ಹಳ್ಳಿಯಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ಥರ ಮಾಡಿಬಿಟ್ಟಿದ್ದೀರಾ, ಒಂದು ಮೋರೋ, ರಿಲಯನ್ಸ್ ಫ್ರೆಶ್ ಮಾರ್ಟೋ, ಈ ರೀತಿ ನಾವು ಬೆಂಗಳೂರಲ್ಲಿ ನೋಡ್ತೀವಿ.
ಲೋಕಲ್. ಇಲ್ಲಿ ನಾವು ಬೆಂಗಳೂರಲ್ಲಿ ಇರೋದ್ರಿಂದ ಇದ್ರದ್ದು ಮಾಡಿದ್ದೀವಿ ಅಷ್ಟೇ.
ಓಕೆ, ಆಮೇಲೆ ನೀವು ಇಲ್ಲಿ ಇರೋ ಜನರಿಗೆ, ಒಡೆಯರ್ಪಾಳ್ಯದ ಜನರಿಗೆ ಈ ರೀತಿ ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿದರೆ ಬಂದು ಪರ್ಚೇಸ್ ಮಾಡ್ತಿದ್ರಾ?
ನಮಗೆ ಇಲ್ಲಿ ಟಿಬೆಟಿಯನ್ಸ್ ಇರೋದ್ರಿಂದ ನಾವು ಈ ಥರ ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ ಅಷ್ಟೇ.
ಓಕೆ, because of Tibetans ನೀವು ಈ ಥರ ಪ್ಲ್ಯಾನ್ ಮಾಡಿದಿರ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ಬನ್ನಿ, ಲ್ಯಾಪ್ಟಾಪಲ್ಲಿ ಒಂದು ಹಳ್ಳಿಯಲ್ಲಿ ಬಿಲ್ ತೆಗಿತಾ ಇದ್ದಾರೆ ಅಂದರೆ ಮೋಸ್ಟ್ಲಿ ಅದು ನಮ್ಮ ಕರ್ನಾಟಕದ ಹೆಮ್ಮೆ ಒಡೆಯರ್ಪಾಳ್ಯದಲ್ಲಿ ಮಾತ್ರ.
ಬೇರೆ ಇನ್ಯಾವ ಹಳ್ಳಿಯಲ್ಲೂ, ಯಾವುದೇ ಕರ್ನಾಟಕದ ಹಳ್ಳಿಗೆ ಹೋಗಲಿ, ಈ ರೀತಿ ಲ್ಯಾಪ್ಟಾಪಲ್ಲಿ ಬಿಲ್ ತೆಗೆದುಕೊಟ್ಟಿದ್ದನ್ನು ನಾನಂತೂ ಒಂದು ನೂರಾರು ಹಳ್ಳಿಗಳನ್ನ ಸುತ್ತಿದ್ದೀನಿ, ಸಾವಿರಾರು ವೀಡಿಯೋಗಳನ್ನ ಮಾಡಿದ್ದೀನಿ. ಈ ರೀತಿ ಒಂದು ಹಳ್ಳಿ ಈ ಮಟ್ಟಕ್ಕೆ ಡೆವಲಪ್ಮೆಂಟ್ ಆಗಿರೋದನ್ನ ನಾನು ನೋಡೋಕ್ಕೆ ಸಾಧ್ಯನೇ ಆಗಲಿಲ್ಲ. That is none other than Odeyarpalya. ಒಡೆಯರ್ಪಾಳ್ಯದ ಒಂದು ಮೇಯ್ನ್ ಅಡ್ವಾಂಟೇಜ್ ಏನು ಅಂತ ಅಂದರೆ, ಇಲ್ಲಿರುವಂತಹ ಟಿಬೇಟಿಯನ್ ಕ್ಯಾಂಪ್ಸ್, ರೆಫ್ಯೂ ರೆಫ್ಯೂಜೀಸ್ಗಳಾಗಿ ಟಿಬೇಟಿಯನ್ರು ಇಲ್ಲಿಗೆ ಬಂದಾಗ ಅವ್ರ ಹತ್ರ ಏನೂ ಇರಲಿಲ್ಲ. ಕಾಲಕ್ಕೆ ತಕ್ಕಂತೆ ಅವರು ಬೆಳೀತಾ ಹೋದರು. ಅದೇ ರೀತಿ ಒಡೆಯರ್ಪಾಳ್ಯ ಬೆಳೀತಾ ಹೋಯ್ತು,
ಹಾಂ, ಮಾಡ್ತಾರೆ. ಇವಾಗ ಆಗ್ತಿದೆ sir. One one and half year ಆಗಿದೆ, ಇನ್ನು ನಾರ್ಮಲಾಗಿ ರನ್ ಆಗೋಗ್ತಾ ಇದೆ.
ಆಗ್ತಿದೆ. ಹೌದು, ಬಟ್ ಹಾಂ ಬಟ್ ಬೇರೆ ಕರ್ನಾಟಕದ ಇನ್ಯಾವ ಹಳ್ಳಿಗೆ ಹೋದ್ರೂ ನಾವು ಈ ರೀತಿ ದೊಡ್ಡ ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸ್ನ ನೋಡೋಕ್ಕೆ ಸಾಧ್ಯನೇ ಇಲ್ಲ.
ಆ ಥರ ಟ್ರೈ ಮಾಡಬೇಕಲ್ಲ ಸರ್, ಎಲ್ಲ ಕಡೆನೂ ಹೇಳೋಕ್ಕಾಗಲ್ಲ, ಮಾಡಬೇಕು, ಮಾಡಿದ್ರೆ ಗೊತ್ತಾಗುತ್ತೆ.
ಬದಲಾವಣೆ ಆಗಬೇಕು. ಬರೀ ಶೆಟ್ರು ಅಂಗಡಿ ಬಿಡೋದು ಕೈ ಬಿಡಬೇಕು.
ಹಂಗೆಲ್ಲ ಹಂಗೆ ಹೇಳೋಕ್ಕಾಗಲ್ಲ, ನಾವು ನಮ್ಮ ಜನ್ರೇಷನ್ಗೆ ಏನು ಬೇಕೋ ಆ ಥರ ಮಾಡ್ಕೊಂಡು ಹೋಗ್ಬೇಕಲ್ಲ.
ಓಕೆ, Generation changes.
Generation change ಆದಂಗೆ ನಾವು ಚೇಂಜ್ ಆಗೋಗ್ತಾ ಇರಬೇಕು.
ಒಡೆಯರ್ ಪಾಳ್ಯದಲ್ಲಿ ನಿಮಗೆ ಎಲ್ಲ ರೀತಿಯ ಪರ್ಫ್ಯೂಮ್ಗಳು ಸಿಗುತ್ತೆ. ನಿಮಗೆ ಒಂದು ತಾಲೂಕ್ ಲೆವೆಲಲ್ಲಿ, ಒಂದು ಡಿಸ್ಟಿಕ್ ಲೆವೆಲಲ್ಲಿ ಯಾವ ರೀತಿ ನಿಮಗೆ ತಿಂಡಿ ತಿನಿಸುಗಳು ಹಾಗೆ ದಿನಬಳಕೆ ವಸ್ತುಗಳು ಸಿಗುತ್ತೋ ಅಷ್ಟೆಲ್ಲ ನಿಮಗೆ ಒಡೆಯರ್ ಪಾಳ್ಯ ಅನ್ನೋ ಒಂದು ಹಳ್ಳಿಯಲ್ಲಿ ಸಿಗುತ್ತೆ. ನೀವು ನೋಡ್ಬೋದು ಇಲ್ಲಿ ಎಲ್ಲ ಬ್ರ್ಯಾಂಡ್, ಒಂದು ಬ್ರ್ಯಾಂಡ್ ಎರಡು ಬ್ರ್ಯಾಂಡ್ ಅಂತ ಅಲ್ಲ, ನೂರಾರು ಬ್ರ್ಯಾಂಡ್ಗಳಿದ್ದಾವೆ. ನಿಮ್ಗೆ ಹೇಳಲೇಬೇಕು, ಹಳ್ಳಿಯಲ್ಲಿ ಯಾರಪ್ಪ ಮೂಳೆ ಮಾಂಸ ಹಾಕ್ಕೊಂಡು ನಾಯಿಗಳನ್ನ ಸಾಕ್ತಾರೆ, ಈ ಪಿಡಿಗ್ರಿ ಎಲ್ಲ ಯಾರು ತಿಂತಾರೆ ಅಂದ್ಕೊಂಡ್ರಾ? ಟಿಬೇಟಿಯನರ ಬಗ್ಗೆ ನಿಮಗೊಂದು ಗೊತ್ತಿಲ್ಲದೆ ಇರುವಂಥ ಒಂದು ಮಾಹಿತಿ ಹೇಳ್ತೀನಿ ಕೇಳಿ. ಟಿಬೇಟಿಯನರು ಮನೆಗೆ ಕನಿಷ್ಠ ನಾಲ್ಕರಿಂದ ಐದು ನಾಯಿಗಳನ್ನ ಬ್ರೀಡ್ ಮಾಡ್ತಾರೆ. ಅವ್ರು ಸಾಕೋದು ಬ್ರೀಡ್ ನಾಯಿಗಳನ್ನ. ಸೊ ಆ ನಾಯಿಗಳಿಗೆ ಫುಡ್ಡು ಪಿಡಿಗ್ರಿ ಇವೆಲ್ಲ ಬಿಡಿ, ಇವೆಲ್ಲ ನಮ್ಮ ಹಳ್ಳಿಯಲ್ಲಿ ಇಡೋದಿರಲಿ, ಆ ಹೆಸ್ರುಗಳು ಗೊತ್ತಿರಲ್ಲ ನಮ್ಮ ಹಳ್ಳಿ ಜನಗಳಿಗೆ ಪಾಪ. ಒಂದು ರಿಲಯನ್ಸ್ ಫ್ರೆಶ್ ಮಾರ್ಟ್ನ ಒಂದು ಸಿಸ್ಟಮ್ನಲ್ಲಿ ಇಲ್ಲಿ ಎಲ್ಲ ದಿನಬಳಕೆಯ ಬೇಳೆಗಳನ್ನೂ ಇಟ್ಟಿದ್ದಾರೆ ನೋಡಿ. ನಮ್ಮ ಸಾಂಬಾರ್ ಪದಾರ್ಥಗಳು, ಅಕ್ಕಿ, ಗೋಧಿ, ರೈಸು, ಬೇಳೆ, ಮೆಣಸಿನ್ಕಾಯಿ, ಸಾಕಷ್ಟು ವಸ್ತುಗಳು ಇಲ್ಲಿದೆ.
ಇನ್ನು ಸರ್
ಅಂದರೆ ಅವ್ರು ಬಂದಮೇಲೆ ನಮ್ಮ ಒಡೆಯರ್ಪಾಳ್ಯ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಯಿತು.
ಹೌದು ಸರ್, ಅವ್ರು ಬಂದಮೇಲೆ ಸ್ವಲ್ಪ ಡೆವಲಪ್ ಆಗಿದೆ ಸರ್.
ಒಂದು
ನಮಗೆ ಚಿಕ್ಕ ಹುಡುಗ ನಾನು ಆವಾಗ ಬಂದಿರೋದು, ಅಂದರೆ ಸರಿಯಾಗಿ ಇದಿಲ್ಲ.
ನಾನು ಚಿಕ್ಕ ಹುಡುಗ ಆವಾಗ ಒಂದು ಐದಾರು ವರ್ಷ ಆಗಿದೆ ನನಗೆ ಆವಾಗಲೇ.
ಓಕೆ, ನೀವು
ನನಗೆ ಆವಾಗ ಐದಾರು ವರ್ಷ ಹುಡುಗ ಇದ್ದಾಗ ಟಿಬೇಟಿಯನ್ ಇಲ್ಲಿಗೆ ಬಂದದ್ದು, ಇಲ್ಲಿ ಕ್ಯಾಂಪಸ್ ಎಲ್ಲ ಬಂದದ್ದು.
ಟಿಬೆಟಿಯನ್ ಇಲ್ಲಿ ಕ್ಯಾಂಪಲ್ಲಿ ಸ್ಟಾರ್ಟಿಂಗ್ ಇಲ್ಲಿ ಬಂದಾಗ ಇವರೆಲ್ಲ ಏನು ಮಾಡ್ತಾಯಿದ್ರು ಸರ್?
ಸರ್ ಟಾ ಸ್ಟಾರ್ಟಿಂಗ್ ಬಂದಾಗ ವ್ಯವಸಾಯ ಮಾಡ್ತಾಯಿದ್ರು. ಹಾಗೆ ಎಲ್ಲ ಈ ಫಾರೆಸ್ಟಿಂದ ಜಮೀನು ಕೊಟ್ಟರು, ಎಲ್ಲ ಒಡಿಸಾಕಿ ಅದನ್ನು ಡೆವಲಪ್ ಮಾಡಿ ಆವಾಗ ಪ ಫಾರೆಸ್ಟ್ ಎಲ್ಲ ಆಗೆಲ್ಲ ಜೋಳ ಒಂದು ಜೋಳ ಒಂದು ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇರಲಿಲ್ಲ, ಬರೀ ಜೋಳ ಮಾತ್ರ.
ಹಾಂ, ಹ್ಞೂ, ಓ, ಜೋಳ ಬೆಳೆಯೋರು.
ಈಗಲೂ ಜೋಳನೇ ಜಾಸ್ತಿ ಬೆಳೆಯೋದು. ಈಗ ತೋಟದಲ್ಲಿ ಬೇರೆ ಬೇರೆ ಮಾಡ್ಕೊಂಡವ್ರೆ ಇವಾಗ.
ಹಾಂ,
ಈಗ ತೋಟ ಮಾಡ್ಕೊಂಡು ಅವಕ್ಕೆ ಬೇರೆ ಬೇ ಜೋ ಇದು ತರಕಾರಿ ಬೆಳೀತಾರೆ, ಬೇರೆ ಎಲ್ಲ ಬೆಳೀತಾರೆ.
ಹ್ಞೂ. ನೀವು ಅವರು ಟಿಬೆಟಿಯನ್ಸ್ ಅವರು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಒಡೆಯರ್ಪಾಳ್ಯ ಇಷ್ಟೊಂದು ಗ್ರೋತ್ ಆಗಿತ್ತಾ?
ಇಲ್ಲ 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 ಸರಿ, ಇಲ್ಲ ಇಲ್ಲ ಸರ್.
ಎಷ್ಟು ಮನೆಗಳಿದ್ವು?
ಇಲ್ಲಿ ಮಾಮೂಲಿ ಹೋಗೋ ಇದಿದ್ರು ಅಂಗಡಿಗಳು ಒಂದು ನಾಲ್ಕೈದು ಅಂಗಡಿ, ನಾಲ್ಕು ಅಂಗಡಿ ಇದೆ ಅಷ್ಟು ಬಿಟ್ರೆ ನಾಲ್ಕು ಅಂಗಡಿ ಇದೆ ಅಷ್ಟು.
ನಾಲ್ಕು ಅಂಗಡಿ. ಇವತ್ತು ನಾಲ್ಕು ಅಂಗಡಿಯಿಂದ ನಾನ್ನೂರು ಅಂಗಡಿ ಆಗ್ಬಿಟ್ಟಿದ್ದಾವೆ.
ಹಾಂ ಹೌದು ಸರ್, ನಾನ್ನೂರು ಅಂಗಡಿ ಆಗ್ಬಿಟ್ಟಿವೆ ಬರೀ ನಾಲ್ಕು.
ಓಕೆ, ಆ ಜಂಕ್ಷನಲ್ಲಿ ಎಣ್ಸಿದ್ರೆ ಮೂರು ಅಂಗಡಿ ಇದ್ವಾ?
ಹಾಂ ಸರ್, ಮೂರು ಅಂಗಡಿ ಇದೆ ಅಷ್ಟೇ ಸರ್. ಮೂರು ತಪ್ಪು ನಾಲ್ಕು. ಅಲ್ಲಿ ಮೇಲ್ಗಡೆ ಬಸ್ ಸ್ಟ್ಯಾಂಡ್ ಇದೆ ನೋಡಿ, ಅಲ್ಲಿಂದ ಅಲ್ಲೇ ಒಂದು ಮೂರು ನಾಲ್ಕು ಅಂಗಡಿ ಇದೆ ಅಷ್ಟು ಬಿಟ್ರೆ ಇನ್ನೆಲ್ಲೂ ಇರಲಿಲ್ಲ, ಎಲ್ಲೂ ಇಲ್ಲಿ ಇರಲಿಲ್ಲ.
ಹಾಂ ಹಾಂ, ಇನ್ನೆಲ್ಲೂ ಅಂಗಡಿನೇ ಇರಲಿಲ್ಲ. ಈಗಂತೂ ದೊಡ್ಡ ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸೇ ಆಗ್ಬಿಟ್ಟಿದ್ದಾವೆ.
ಹಾಂ ಹೌದು ಸರ್, ಈಗ ಆಗಿದೆ, ಈಗ ಆಗಿದೆ.
ಓಕೆ,
ಒಂದು ಥರದಲ್ಲಿ ಹೇಳ್ಬೇಕಂದ್ರೆ ಟಿಬೇಟಿಯನ್ನಿಂದನೇ ನಮ್ಮ ಏರಿಯಾ ಇಂಪ್ರೂವ್ ಆಗಿದೆ ಅಂತ.
ಆಮೇಲೆ ಇಲ್ಲಿನ ಡ್ರೆಸ್ ಕೋಡು ಚೇಂಜ್ ಆಗಿಬಿಟ್ಟಿದೆ.
ಹೌದು ಸರ್, ಡ್ರೆಸ್ಗಳು ಚೇಂಜ್.
ಹಳ್ಳಿಯಲ್ಲಿ ಮಾಮೂಲಿ ಇವಾಗ ನಿಮ್ಮ ಥರ ಪಂಚೆ ಶರ್ಟು ಹಾಕೊಂಡು ಓಡಾಡಿರೋರ್ನ ನಾನು ಭಾಳ ಜನರು ನೋಡಿದ್ದೀನಿ.
ಹಾಂ ಹಾಂ ಸರ್,
ಇಲ್ಲಂತೂ ದೊಡ್ಡ ದೊಡ್ಡ ಗಾಡಿಗಳು ನಮ್ಮ ಬೆಂಗಳೂರಲ್ಲೇ ಯಾವುದೋ ಒಂದು ಲೇಔಟಿಗೆ ಬಂದಂಗೆ ಆಗಿದೆ ನಂಗೆ ಅಷ್ಟೇ.
ಹಾಂ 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 ಸರ್, ಅದೇ.
ನಾಗರಬಾವಿನೋ ಆರ್ ಆರ್ ನಗರನೋ ಇವಾಗ ಹೊಸ್ದಾಗ ಆಗಿರುತ್ತಲ್ಲ ಅಂತ ಒಂದು ಲೇಔಟಿಗೆ ಬಂದಿರೋ ಫೀಲ್ ಆಗ್ತಾ ಇದೆ ನನಗೆ, ಅಲ್ವಾ?
ಹಾಂ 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 ಹೌದು ಸರ್, ಅದೇ ಅದೇ. ಹಾಂ ಹೌದು ಸರ್.
ಓಕೆ, ಇಲ್ಲಿ ಬಟ್ಟೆ ಮಳಿಗೆಗಳೆಲ್ಲ ಹೊಸ್ದಾಗಿ ಆಗ್ಬಿಟ್ಟಿದ್ದಾವೆ, ಈಗ ಹೊಸ್ದಾಗಿ ಆಗಿದ್ದಾವೆ.
ಹಾಂ, ಬಟ್ಟೆ ಮಳಿಗೆ ಎಲ್ಲ ಇದೆ ಇದೆ ಎಲ್ಲ ಇದೆ ಬಟ್ಟೆ ಮಳಿಗೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಭುಸ್ವಾಮಿ ಅಂತ, ಒಡೆಯರ್ಪ.
ಓಕೆ, ಒಡೆಯರ್ ಪಾಳ್ಯದವರು ನೀವು.
ನಾವು ಇಲ್ಲೇ ಪಕ್ಕದ ದೊಡ್ಡಿ, ವಿ ಎಸ್ ದೊಡ್ಡಿ ಅಂತ ಒಂದು ಕಿಲೋಮೀಟ್ರ್ ಆಗುತ್ತೆ ದೊಡ್ಡಿ.
ಹಾಂ, ದೊಡ್ಡಿ ಅಂದರೆ?
ಇಲ್ಲಿ ವಿ ಎಸ್ ದೊಡ್ಡಿ ಅಂದರೆ ವೆಂಕಟಶೆಟ್ಟಿ ದೊಡ್ಡಿ ಅಂತ, ವೆಂಕಟಶೆಟ್ಟಿ ದೊಡ್ಡಿ.
ಓಕೆ, ಸೊ ನೀವು ಇನ್ವೆಸ್ಟ್ ಮಾಡಿ ಇದನ್ನು ಮಾಡಿದ್ದಾ?
ಹಾಂ ಮಾಡಿದ್ದೀವಿ ಸರ್. ಅದೇ
ಓಕೆ, ಎಷ್ಟು ಟೋಟಲ್ ಇನ್ವೆಸ್ಟ್ಮೆಂಟು ಸರ್ ಅಂಗಡಿಗೆ?
ಸರ್, ಇದು ಗೊತ್ತಿಲ್ಲ, ನಮ್ಮ ಮಗ ಮಾಡಿರೋದು, ನಮ್ಮ ಮಗ ಮಾಡಿರೋದು.
ನಿಮ್ಮ ಮಗ?
ಅವನಿಗೆ ಸಾಫ್ಟ್ವೇರ್ ಇಂಜಿನಿಯರು ಬೆಂಗಳೂರಲ್ಲಿ.
ಓ ಓಕೆ, ಬಿ ಇಂಜಿನಿಯರಿಂಗ್ ಮಾಡಿರೋದು.
ಹಾಂ ಹಾಂ ಬಿ ಇಂಜಿನಿಯರಿಂಗ್ ಮಾಡಿದ್ದಾನೆ.
ಓಕೆ ಓಕೆ, ದೊಡ್ಡಿಯಲ್ಲಿ ಇದ್ಕೊಂಡು ಮಗನ ಇಂಜಿನಿಯರಿಂಗ್ ಮಾಡಿಸಿದ್ದೀರಾ, ಗ್ರೇಟ್ ಬಿಡಿ ಸರ್.
ಹಾಂ ಸರ್.
ದೊಡ್ಡಿ ಅಂತ ಅಂದರೆ ನಮಗೆಲ್ಲ ಗೊತ್ತಿರೋ ಪ್ರಕಾರ ಈ ದನಗಳನ್ನ ರಾಶಿನ ಕೂಡ ಹಾಕೊಂಡು ದನಗಳನ್ನ ಹಾಲನ್ನು ಕರೆದು ಡೈರಿಗೆ ಹಾಕ್ತಾರಲ್ಲ, ಅದೇ ನಿಮ್ಮ ದಿನನಿತ್ಯದ ಕೆಲಸ.
ಹಾಂ ಹೌದು ಸರ್, ಹೌದು ಹೌದು, ಡೈರಿಗೆ ಹಾಕ್ತಾರೆ ಅದೇ. ಹಾಂ ಹೌದು ಸರ್, ನಮ್ಗೆ ಆರಂಭ. ನಾವು ಇದು ಬಿಲ್ಡಿಂಗ್ ಕಾಂಟ್ರಾಕ್ಟ್ ತಗೊಂಡು ಕೆಲಸ ಮಾಡಿಸ್ತೀವಿ. ಇಲ್ಲಿ ಬ ಗಾರೆಗೆ ಬಿಲ್ಡಿಂಗ್ದಳು ಆಳುಗಳು ತಗೋಕೆ ಮಾಡಿಕೊಂಡು ಬಿಲ್ ಬಿಲ್ಡಿಂಗಲ್ಲಿ ಸುಮಾರು ನಲವತ್ತು ಪ ಐವತ್ತು ಪರ್ಸೆಂಟು ಒಡೆಯರ್ಪಾಳ್ಯದಲ್ಲಿ ನಾವೇ ಜಾಸ್ತಿ ಮಾಡಿರೋದು ಬಿಲ್ಡಿಂಗೆಲ್ಲ ಕನ್ಸಲ್ಟಲ್ಲಿ.
ಓಕೆ, ಹಾಂ ಹಾಂ ಹಾಂ, ಹ್ಞೂ. ಓ, ಕನ್ಸ್ಟ್ರಕ್ಷನ್ ಎಲ್ಲ ನಿಮ್ಮದೇ.
ಹಾಂ ಸರ್, ಅದೇ
ಓ, ನ ಇಲ್ಲಿರೋ ಜನಗಳನ್ನ ಅವ್ರು ಟಿಬೆಟಿಯನ್ಸ್ ಕೆಲ್ಸಕ್ಕೆ ಕರೆಯಲ್ವಾ?
ಕರೀತಾರೆ, ನಾವು ಹೋಗ್ತೀವಿ, ನಾವು ಏನೋ ಹೆಚ್ಚಿಗೆ ಹೋಗಲ್ಲ.
ಹ್ಞೂ.
ಬಿಲ್ಡಿಂಗ್ ಕೆಲಸಕ್ಕೆ ಅವರು ಹೋಗ್ತಾರೆ, ಓ ಕರೀತಾರೆ ಕರೀತಾರೆ.
ಓ, ಕರೀತಾರೆ.
ನಮ್ಮೇ ಅವ್ರಿಗೆ ರೈತರು ಅವ್ರಿಗೆ ಗೊತ್ತಿಲ್ಲ, ಟಿಬೇಟಿಯನ್ ಗೊತ್ತಿಲ್ಲ ಬಿಡಿ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡೋದು ಯಾವುದೂ ಗೊತ್ತಿಲ್ಲ ಅವ್ರಿಗೆ.
ಹ್ಞೂ, ಹೌದಾ?
ಇಲ್ಲಿ ಆರಂಭ ಮಾಡ್ಬೇಕಾದ್ರು ನಮ್ಮ ಕಡೆಯಿಂದನೇ ಹೋಗಿ ಅವ್ರು ಏನಪ್ಪ ಅಂದ್ರೆ ಜೋಳ ನೋಡ್ಕೋತಾರೆ, ಬೆತ್ತನೆ ಹಾಕ್ತಾರೆ, ದುಡ್ಡು ಹಾಕ್ತಾರೆ ಅಷ್ಟೇ.
ಹಾಂ,
ನಮ್ಮ ಜನನೇ ಹೋಗಿ ಹೊಲಕ್ಕೆ ಜೋಳ ಹಾಕಿ ರೆಡಿ ಮಾಡ್ಕೊಡ್ತಾರೆ ಅವ್ರಿಗೆ.
ಓಕೆ, ಅವ್ರದ್ದು ಬರೀ ಇನ್ವೆಸ್ಟ್ಮೆಂಟು, ಬ್ರೈನ್ ಎಲ್ಲ ನಮ್ಮದೇ.
ಇನ್ವೆಸ್ಟ್ಮೆಂಟು ಅಷ್ಟೇ. ಹಾಂ ನಮ್ಮದೇ, ಅವರೆಲ್ಲ ಇದು ಮಾಡಿ ದಾನ ಮಾಡ್ತಾರೆ, ನಮ್ಮ ರೈತರೇ ಮಾಡ್ಕೊಡೋದು ಅವ್ರಿಗೆ.
ಓಕೆ, ಓ,
ಹಾಂ
ಏನ್ ಜಮೀನಲ್ಲಿ ಒಳ್ಳೆ ಬೆಳೆ ಮಾಡ್ತಾರಲ್ಲ?
ಬೆಳೆ ಬೆಳೆ ಮಾಡ್ತಾರೆ ಸರ್ ಅದು.
ವ್ಯವಸಾಯನೂ ಅಷ್ಟೇ ಸರ್, ಅವರೇ ಮಾಡಲ್ಲ,
ಹಾ.
ಅವ್ರು ಮಾಡಲ್ಲ.
ಅವ್ರು ಜಸ್ಟ್ ಇನ್ವೆಸ್ಟ್ಮೆಂಟ್ ಅಷ್ಟೇ. ಇಲ್ಲಿಂದನೇ ಹೋಗ್ತಾರೆ ಕೆಲಸ ಮಾಡೋಕ್ಕೆಲ್ಲ. ಕನ್ಸ್ಟ್ರಕ್ಷನ್ ಅಷ್ಟೇ ನಮ್ಮ ಜನನೇ.
ಹ್ಮ್ ಮನೆಗಳು ಕಟ್ಟೋದು ಅವೆಲ್ಲ,
ಅವೆಲ್ಲ ನಮ್ಮ ರೈತರೇ, ನಮ್ಮ ಇಲ್ಲಿಂದನೇ ಹೋಗೋದು. ಯಾರು ನಮ್ಮ ಏರಿಯಲ್ಲೇ ಜ ನಮ್ಮ ರೈತರೇ ಹೋಗೋದು. ಅವ್ರಿಗೆ ಯಾರಿಗೂ ಆ ಥರದ ಕೆಲಸ ಗೊತ್ತಿಲ್ಲ.
ಮನೆ ಕಟ್ಟೋದು.
ಅವ್ರು ಏನಪ್ಪ ಅಂದರೆ ಪಾ ಈಗ ಹೋಗ್ತಾರೆ ಫಾರಿನ್ಗೋ ಎಲ್ಲಿಗೋ ಹೋಗಿ ಅಲ್ಲಿ ವ್ಯಾಪಾರಗಳಿಗೆ ಬಿಸ್ನೆಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಒಂದು ಮನೇಲಿ ಯಜಮಾ ತಂದೆ ತಾಯಿ ಇದ್ದರೆ ಇರಿಸ್ಬಿಟ್ಟು ಅವ್ರ ಜೊತೆಗೆ ಯಾರೋ ಒಂದು ಆಳು ಹಾಕಿ ಇರಿಸ್ಬಿಟ್ಟು ಅವರು ಹೋಗ್ಬಿಡ್ತಾರೆ. ಮನೇಲಿ ಹತ್ತು ಜನ ಇದ್ದರೆ ಹತ್ತು ಜನನೂ ಹೋಗಿರ್ತಾರೆ. ನಾ ಬರೀ ವಯಸ್ಸಾದವ್ರು ಮಾತ್ರ ಇರ್ತಾರೆ.
ಓ,
ಆ ಥರ ಅವರು ಆರಂಭ ನೋಡ್ಕೊಳ್ಳೋಕೆ ಯಾರು ಒಬ್ರು ಇದು ಮಾಡಿಬಿಟ್ಟು ಅವರು ಎಲ್ಲ ಫಾರಿನ್ ಹೊರಗಡೆ ವಯಸ್ಸಾದವರು ಇರ್ತಾರೆ, ಒಡೆ
ವಯಸ್ಸಾದವ್ರು ಮಾತ್ರ ಇವಾಗ ಒಡೆಯರ್ಪಾಳ್ಯದ ಕ್ಯಾಂಪಲ್ಲಿ ಇದ್ದಾರೆ.
ಪ್ರೆಸೆಂಟ್ ಇವಾಗ ವಯಸ್ಸಾದವ್ರು ಮಾತ್ರ ಇರೋದು.
ಕ್ಯಾಂಪಲ್ಲಿ ಇರ್ತಾರೆ.
ಹಾ.
ಇನ್ನೂ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಎಲ್ಲ ವ್ಯಾಪಾರಕ್ಕೆ ಹೋಗ್ಬಿಟ್ಟಿದ್ದಾರೆ.
ಓಹೋ.
ನೆಕ್ಸ್ಟು ಫೆಬ್ರವರಿಗೆ ಅವ್ರದ್ದು ಹಬ್ಬ ಇದೆ ಸರ್,
ಹ್ಮ್ ಹೊಸ ವರ್ಷ
ಆವಾಗ ಎಲ್ಲ ಬಂದು ಸೇರ್ತಾರೆ.
ಲೋಸರ್ ಅಂದ್ಬಿಟ್ಟು ಅವ್ರಿಗೆ ಹಬ್ಬ ಬರುತ್ತೆ ಇದು.
ಹೊಸ ವರ್ಷ
ಲೋಸರ್ ಅಂತನಾ?
ಅದು ಅವಾಗ ಬರ್ತಾರೆ ಎಲ್ಲರೂ, ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಇರ್ತಾರೆ ಆ ಆ ಟೈಮಲ್ಲಿ.
ಓ,
ಒಂದು ತ್ರೀ ಒಂದು ಫೋರ್ ಫೈವ್ ಮಂತ್ಸ್ ಇಲ್ಲೇ ಇರ್ತಾರೆ. ಆಮೇಲೆ ಮತ್ತೆ ಸೆಪ್ಟೆಂಬರ್ ಟೈಮ್ಗೆಲ್ಲ ವ್ಯಾಪಾರಕ್ಕೆ ಹೋಗ್ಬಿಡ್ತಾರೆ.
ಓಕೆ.
ಅವ್ರಿಗೆ ಇವಾಗ ವಿಂಟರ್ ಸೀಸನ್, ಅವ್ರಿಗೆ ವಿಂಟರ್ ಟೈಮಲ್ಲಿ ಈ ಸ್ವೆಟ್ರು ಇಂಥವೆಲ್ಲ
ಹ್ಮ್ ಹ್ಮ್ ಹ್ಮ್
ಚಳಿ ನೋಡಿ, ಈಗ ಚಳಿ ಜಾಸ್ತಿ ಇದ್ದಾಗಲೇ ಅವ್ರಿಗೆ ವ್ಯಾಪಾರ ಜಾಸ್ತಿ ಇದಾಗೋದು.
ಬೆಡ್ಶೀಟ್ ಎಲ್ಲ ವ್ಯಾಪಾರ ಮಾಡ್ತಾರೆ.
ಹ್ಮ್
ಅದಕ್ಕೆ ಅವರು ಎಲ್ಲ ಕಡೆಗೂ ಈ ಊಟಿ, ಕೊಡೈಕೆನಾಲು, ಈ ಕಡೆ ಆಂಧ್ರ
ನಾರ್ತ್ ಇಂಡಿಯಾಗೂ ಹೋಗ್ತಾರೆ ಅವರು.
ಆಂಧ್ರ.
ಎಲ್ಲ ಕಡೆಗೂ ಹೋಗ್ತಾರೆ ಅವರು ವ್ಯಾಪಾರ.
ಓಕೆ. ಓ, ನಮ್ಮ ಜನನೂ ಕರ್ಕೊಂಡು ಹೋಗ್ಬಿಡ್ತಾರೆ ವ್ಯಾಪಾರಕ್ಕೆ.
ನಮ್ಮ ಜನನೂ ಜೊತೆ ಕರ್ಕೊಯ್ತಾರೆ ಅವರು. ಅವ್ರಿಗೆ ಇಷ್ಟು ಸಂಬಳ ಅಂತ ಕೊಟ್ಬಿಟ್ಟು ಕರ್ಕೊಂಡೋಗಿ
ಹಂಗಾರೆ ನಮ್ಮ ಜನನೂ ಭಾಳ ಇಂಪ್ರೂವ್ ಆಗ್ಬಿಟ್ಟಿದ್ದಾರೆ ಒಂದಷ್ಟು ಜನ.
ಆಗ್ಬಿಟ್ಟಿದ್ದಾರೆ ಬಿಡಿ. ಹಾಂ, ಆಗ್ಬಿಟ್ಟಿದ್ದಾರೆ, ಮೈಂಡ್ ಸೆಟ್ಲ ಆಗ್ಬಿಟ್ಟಿದ್ದಾರೆ.
ಆ ಬಿಸ್ನೆಸ್ ಮೈಂಡ್ಸೆಟ್ ಎಲ್ಲ ಬಂದ್ಬಿಟ್ಟಿದೆ.
ಹೌದು,
ಸುತ್ತಮುತ್ತ ಒಂದು ನಾಲ್ಕೈದು ಹಳ್ಳಿ ಡೆವಲಪ್ ಆಗಿದೆಯಾ ಇವರಿಂದ?
ಹಾಂ, ಆಗಿದೆ ಬಿಡಿ, ಆಗಿದೆ.
ಹಾಂ, ನೂರಾರು ಜನರಿಗೆ ಕೆಲಸ ಕೊಟ್ಟಿದ್ದಾರೆ ಹಂಗಾದ್ರೆ.
ಹಾಂ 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 ಕೊಟ್ಟಿದ್ದಾರೆ, ಡೆವಲಪ್ ಆಗಿದೆ.
ನೋಡಿ, ಒಂದು ಕಾಲದಲ್ಲಿ ನಿರಾಶ್ರಿತರಾಗಿ ಬಂದವರು ನಮಗೆ ಇವರು.
ಹೌದು ಹೌದು ಸರ್, ಹೌದು. ಹಾಂ, ಸದ್ಯಕ್ಕೆ ಈಗ ಹೇಳ್ಬೇಕು ಅಂದರೆ ನಾ ನಾವು ನಿರಾಶ್ರಿತರು, ಅವರು ಅನುಕೂಲಸ್ಥರು.
ಇವ್ರಿಗೆ ಜಮೀನಿದೆ ಅಂದ್ರೆ ಎಲ್
ಅವರು ಈಗ
ಉಲ್ಟಾ ಆಗ್ಬಿಟ್ಟಿದೆ.
ಉಲ್ಟಾ ಆಗ್ಬಿಟ್ಟಿದೆ. ನಿರಾಶ್ರಿತರು ಬಂದರು, ಈಗ ನಾವು ಅವ್ರಿಗೆ ಕೆಲ್ಸಕ್ಕೆ ಹೋಯ್ತೀವಿ, ಅವ್ರು ನಮ್ಮ ತಗ ಬರಲ್ಲ,
ನಾವೇ ಅವ್ರ ಹತ್ರ ಕೆಲ್ಸಕ್ಕೆ ಹೋಗೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ.
ಅವ್ರ ಹತ್ರ ಕೆಲ್ಸಕ್ಕೆ ಹೋಯ್ತೀವಿ ನಾವು. ಬಂದಿದೆ.
ಏನ್ ಗಾಡಿಗಳು, ಏನ್ ಕಾರ್ಗಳು, ಅಯ್ಯೋ.
ಹಾಂ ನೋಡಿ ಅವರು ಅದೇ.
ಇಲ್ಲಿಂದ ತಮಿಳ್ನಾಡು ಎಷ್ಟು ಕಿಲೋಮೀಟರ್ ಆಗುತ್ತೆ?
ಎಲ್ಲಿಗೆ ಮೇಡಮ್?
ತಮಿಳ್ನಾಡು.
ನಮ್ಮ ಒಡೆಯರ್ಪಾಳ್ಯದಿಂದ ಎಂಟು kilometre border, Tamil Nadu
ಓ.
Tamil Nadu border.
border ಆ ಕಡೆಗೆ ತಮಿಳ್ನಾಡು.
ಓಕೆ.
ಎಂಟು ಕಿಲೋಮೀಟ್ರ್ ಇದೆ ಅಷ್ಟೇ ನಮ್ಮ ಇಲ್ಲಿಂದ ಒಡೆಯರ್ಪಾಳ್ಯದಿಂದ ಅಲ್ಲಿಗೆ ಬಾರ್ಡ್ರಿಗೆ.
ಈ ಕಡೆ ಯಾವ ಊರು?
ಸರ್ ಈ ಕಡೆ ಪಿ ಜಿ ಪಾಳ್ಯ ಉತ್ತೂರು ಸಿಗುತ್ತೆ ಇಲ್ಲಿ ಪಕ್ಕ, ಒಂದು ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆಗುತ್ತೆ.
ಹ್ಮ್ ಹ್ಮ್
ಬಿಟ್ಟರೆ ಹಂಗೆ ಪಿ ಜಿ ಪಾಳ್ಯ, ಅದು ದೊಡ್ಡೂರು, ಅಲ್ಲಿ ಒಂದು ಸಾವಿರ ರುಕ್ಲವ್ರೆ ದೊಡ್ಡೂರು.
ಹ್ಮ್
ಹಂಗೆ ಬಂದರೆ ಪುನಃ ಮೇನ್ ರೋಡ್ಗೆ ಬಂದು ಸೇರುತ್ತೆ.
ಈ ಕಡೆ ಮಾಮೂಲಿ ಗುಡ್ಡಗಾಡು ಪ್ರದೇಶ.
ಹಾಂ, ಗುಡ್ಡಗಾಡು ಪ್ರದೇಶ.
ಇಲ್ಲಿ ಇವರು ಇದ್ದಾರಲ್ಲ, ಸೋಲಿಗರು ಇದ್ದಾರೆ, ಬುಡಕಟ್ಟು ಜನಾಂಗದವರು ಇದ್ದಾರೆ.
ಹೌದು ಸರ್, ಇಲ್ಲಿ ನಮ್ಮ ಈ ಸರೌಂಡಿಂಗ್ ಎಲ್ಲ ಅವರೇ ಜಾಸ್ತಿ.
ಓ,
ಹೇಳ್ಬೇಕಂದ್ರೆ ನಮ್ಮ ಪಂಚಾಯತ್ ಉತ್ತೂರು ಪಂಚಾಯತ್ಗೆಲ್ಲ ಅವರೇ ಮೆ ಜಾಸ್ತಿ ಇರೋದು ಮೆಜಾರಿಟಿ.
ಮೆಜಾರಿಟಿ. ಈಗ ಮೆಜಾರಿಟಿ ಟಿಬೆಟಿಯನ್ಸೇ.
ಹಾಂ, ಟಿಬೇಟಿಯನ್ಸ್ ಏನು ಬಿಡಿ, ಓಟ್ ಹೋಗ್ತಿಲ್ವಲ್ಲ ಅವ್ರಿಗೆ, ಅದು ಲೆಕ್ಕಕ್ಕೆ ಬರಲ್ಲ ನಮಗೆ. ಇವರು ಇದು ಜನರಲ್ಲಿ ಇವ್ರು ತಾನೇ ಸೋಲಿಗರ.
ಅವ್ರಿಗೇನಾದ್ರು ಓಟಿನ ಹಕ್ಕು ಕೊಟ್ಬಿಟ್ರೆ ಇವಾಗ ನಮ್ಗೆ ಅವ್ರ ಕೆಲಸ ಕೊಡ್ತಾರೆ, ನೆಕ್ಸ್ಟ್ ನಮ್ಮ ನಮ್ಮನ್ನ ಅವರು ಆಳ್ವಿಕೆ ಮಾಡ್ತಾರೆ.
ಹಾಂ, ಆಳ್ವಿಕೆ ಮಾಡ್ತಾರೆ, ಹೌದು.
Okay, thank you sir, thank you, thank you.
Sir thank you sir. ಹಾಂ ಸರ್.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.